ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಂಗಳೂರಿಗೆ ಹೋಗಿದ್ವಲ್ಲ, ಸೊ ಇಸ್ಕಾನ್ ಟೆಂಪಲ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ಬಂದ್ವಿ. ಬೆಳಗ್ಗೆನೇ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಡೋಕ್ಕೆ ಆಗಲಿಲ್ಲ. ಆಮೇಲೆ ನಿಧಾನಕ್ಕೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ಸ್ವಲ್ಪ ಹತ್ರ ಮನೆಗಿದು ಹತ್ರನೇ ಇದ್ದಿದ್ದರಿಂದ, ಸೊ ಮಧ್ಯಾಹ್ನದ ಮೇಲೆ ಬಂದ್ವಿ. 2 ಗಂಟೆ ಆಗಿತ್ತು, 2 ಗಂಟೆ ಮೇಲಾಗಿತ್ತು ನಾವು ಹೊರಡಬೇಕಾದ್ರೆ. ನಾನು ಆ್ಯಕ್ಚುಲಿ ಇಲ್ಲಿಗೆ ಬಂದೆ ಸುಮಾರು ವರ್ಷ ಆಯಿತು. ಮೋಸ್ಟ್ಲಿ ನಾನು ಲಾಸ್ಟ್ ಟೈಮ್ ನೋಡಿದ್ದು ಈ ಟೆಂಪಲ್ನ ನಾನು ಡಿಗ್ರೀಲಿದ್ದಾಗ, ಅವಾಗ ಬಂದಿದ್ದೆ. ಅದು ಬಿಟ್ಟರೆ ಮತ್ತೆ ಅದಾದಮೇಲೆ ಬಂದೇ ಇಲ್ಲ ನಾನು ಬೆಂಗಳೂರಿಗೆ. ಸೊ ಅಲ್ಲಿ ಟೆಂಪಲ್ ಒಳಗಡೆ ಬಿಡೋಕ್ಕೂ ಮುಂಚೆ ಎಲ್ಲ ಬ್ಯಾಗ್ ಲಗೇಜ್ ಏನಾದರೂ ಇದ್ದರೆ, ಒಂದು ಹ್ಯಾಂಡ್ ಬ್ಯಾಗ್ ಇದ್ರೂ ಅದನ್ನು ಎಲ್ಲ ಓಪನ್ ಮಾಡಿಸಿ ಎಲ್ಲ ಫುಲ್ಲು ಚೆಕ್ ಮಾಡಿಬಿಟ್ಟೆ ಅವರು ಒಳಗಡೆ ಬಿಡ್ತಾ ಇದ್ದಿದ್ದು. ಸೊ ಹಾಗಾಗಿ ಅಲ್ಲೇ ಹೊರಗಡೆ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಅಲ್ಲಿ ನೋಡಿದ್ರೆ ಬೆಂಗಳೂರು ಅಂತ ಅಂದಿದ ತಕ್ಷಣ ನೆನಪಿಗೆ ಬರೋದೇ ಟ್ರಾಫಿಕ್, ಅಷ್ಟೇ ನೆನಪಿಗೆ ಬರೋದು. ಅದು ಬಿಟ್ಟರೆ ಈ ಥರದ ಒಂದಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅದು ಬಿಟ್ಟರೆ ಇನ್ನೇನೂ ಅನಿಸಲ್ಲ ಬೆಂಗಳೂರು ಅಂತ ಅಂದರೆ. ಸೊ ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಒಂದು ರೌಂಡ್ ಬಂದ್ವಿ. ಅಲ್ಲಿ ಪರ್ಚೇಸಿಂಗ್ ಎಲ್ಲ ಆ್ಯಕ್ಚುಲಿ ತುಂಬ ಇದೆ, ಆದರೆ ಅಲ್ಲಿರೋದು ಏನಾದರೂ ತೊಗೋಬೇಕು ಅಂತ ಮಾತ್ರ ಯಾವುದು ಕೂಡ ಅನ್ನಿಸ್ಲಿಲ್ಲ. ಮತ್ತು ಫುಡ್ ಕೋರ್ಟ್ ಕೂಡ ಇತ್ತು, ಆದರೆ ಟೇಸ್ಟ್ ಮಾತ್ರ ಒಂಚೂರು ಚೆನ್ನಾಗಿಲ್ಲ. ಇದೊಂದು ನನಗೆ ಇಷ್ಟ ಆಯ್ತು ಇಲ್ಲಿ. ಇದು ನೋಡಿದ್ರೆ ಇಷ್ಟೇ ಲೈಫ್, ಇಷ್ಟೇ ಅಂತ ಅನ್ನಿಸ್ಬಿಡುತ್ತೆ. ನಾವು ಹೊಟ್ಟೆ ಒಳಗಡೆ ಇದ್ದಾಗಿಂದ ಫುಲ್ಲು ಸೈಕಲ್ ಪೂರ್ತಿ ಮಣ್ಣೊಳಗೆ ಹೋದಾಗ ಯಾವ ಪರಿಸ್ಥಿತಿಗೆ ಬರ್ತೀವಿ ಅದಷ್ಟು ಒಂದು ಸೈಕಲ್ ಫುಲ್ಲಲ್ಲಿ ಹಾಕಿದ್ರು. ಚೆನ್ನಾಗಿತ್ತು, ಅದೊಂದು ನಂಗೆ ತುಂಬ ಇಷ್ಟ ಆಯಿತು. ನಾನು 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 ಅಂತ ಅಹಂಕಾರದಿಂದ ದುರಹಂಕಾರದಿಂದ ಮೆರೆದಾಡೋನು ಎಲ್ಲರಿಗೂ, ಒಬ್ಬ ಸಾಮಾನ್ಯ ಬಡವಂಗೂ ಒಬ್ಬ ಶ್ರೀಮಂತಂಗೂ ಎಲ್ಲರಿಗೂ ಕೊನೆಗೆ ಒಂದೇ ಪರಿಸ್ಥಿತಿಗೆ ಬಂದು ಬೀಳ್ತೀವಲ್ಲ, ಅದನ್ನು ನೋಡಿದ್ರೆ ಒಂಥರ ಜೀವನದ ಮೇಲೆ ಒಂಥರ ಅನ್ನಿಸ್ಬಿಡುತ್ತೆ. ಸೊ ಆಮೇಲೆ ಫುಡ್ ಕೋರ್ಟ್ ಹತ್ರ ಬಂದ್ವಿ. ಸಮೋಸ ತೊಗೊಂಡ್ವಿ. ಬಟ್ ಏನು ಟೇಸ್ಟ್ ಅಂತೂ ಚೆನ್ನಾಗೇ ಇರಲಿಲ್ಲ. ನಾನು ಮಣಿ ಜೊತೆ ಅದನ್ನೇ ಹೇಳ್ಕೊಂಬಂದೆ, ನಮ್ಮ ಅಜ್ಜಂಪುರದಲ್ಲೇ ಪರವಾಗಿಲ್ಲ, ಟೇಸ್ಟ್ ಎಷ್ಟು ಕಡಿಮೆ ಅದಕ್ಕಿಂತ ಕಮ್ಮಿ ರೇಟ್ಗೂ ಸಿಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಬಟ್ ಇದಂತೂ ಒಂಚೂರೂ ಟೇಸ್ಟ್ ಇರಲಿಲ್ಲ. ಅದು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ಕೊಟ್ಟಿದ್ರಿಂದ ಒಂಚೂರು ಹೆಂಗೋ ತಿನ್ನೋ ಹಂಗೆ ಅನ್ನಿಸ್ತು ಅಷ್ಟೇ. ಸೊ ಆಮೇಲೆ ಅಲ್ಲಿಂದ ಓರಿಯನ್ ಮಾಲ್ಗೆ ಬಂದ್ವಿ. ಇಲ್ಲಿಗೆ ಆ್ಯಕ್ಚುಲಿ ನಾನು ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್. ಹಾಗೆ ಸುಮ್ಮನೆ ನೋಡೋದಕ್ಕಷ್ಟೇ, ತಗೊಳಕ್ಕಂತೂ <laughs> ಸಾಧ್ಯನೇ ಇಲ್ಲ ಇಲ್ಲೆಲ್ಲ. ನಾನು ಸುಮ್ಮನೆ ನೋಡ್ಕೊಂಡು ಬಂದು ನನಗೆ ಆಮೇಲೆ ಅನ್ನಿಸ್ತು, ಆ್ಯಕ್ಚುಲಿ ಇಲ್ಲಿಗೆಲ್ಲ ಬರೋರು ಮುಕ್ಕಾಲು ಭಾಗ ಜನ ಜಸ್ಟ್ ಸುಮ್ಮನೆ ಹಾಗೆ ಟೈಮ್ ಪಾಸಿಗೆ ನಮ್ಮ ಥರ ಸುತ್ತಾಡ್ಕೊಂಡು ವಿಂಡೋ ಶಾಪಿಂಗ್ ಮಾಡೋಕ್ಕೆ ಬರ್ತಾರೆ ಹೊರತು, ತಗೊಳ್ಳೋರು ಬಂದವರಲ್ಲಿ ತಗೊಳ್ಳೋರು ಒಂದು ಕಾಲು ಭಾಗ ಅಷ್ಟೇ ನನಗೆ ಇಲ್ಲಿ ನೋಡಿದಾಗ ಅನಿಸಿದ್ದು ನನಗೆ. ಏಕೆಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅಂದರೆ ಫುಲ್ಲು ಕಾಸ್ಟ್ಲಿ ಇತ್ತು ಇಲ್ಲಿ. ಸೊ ಏನು ಶಾಪಿಂಗ್ ಮಾಡೋ ಹಾಗಂತೂ ನಮ್ಮ ಕೈಗೆ ಎಟುಕುವಂಥ ದರ ಅಂತೂ ಇಲ್ಲಿ ಇರಲಿಲ್ಲ. ಸೊ ಹಾಗೆ ಸುಮ್ಮನೆ ಸುತ್ತಕೊಂಡು ಎಲ್ಲ ಒಂದು ಕಡೆಯಿಂದ ನೋಡಿಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಬರೀ ಅದರಲ್ಲಿ ಹತ್ತೋ ಇಳಿ ಹತ್ತೋ ಇಳಿ ಅಷ್ಟೇ ಆಯಿತು ಅಲ್ಲಿ. ಬಟ್ ದೀಪಾವಳಿ ಟೈಮ್ ಅಲ್ವಾ, ಸೊ ಹಂಗಾಗಿ ಹೊರ್ಗಡೆ ಎಲ್ಲ ಚೆನ್ನಾಗಿ ಮಾಡಿದರು. ಒಂದೊಂದು ಹಬ್ಬಕ್ಕೂ ಒಂದೊಂದು ಥರ ಡಿಫ್ರೆಂಟಾಗಿ ಏನಾದರೂ ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ. ಬೇರೆ ವೀಡಿಯೋಸ್ ನೋಡಿದಾಗಲೂ ನನಗೆ ಹಂಗೆ ಅನ್ನಿಸ್ತು. ಸೊ ದೀಪಾವಳಿ ಪ್ರಯುಕ್ತ ಹೊರ್ಗಡೆ ಎಲ್ಲ ಒಂಥರ ಸ್ಟೇಜೆಲ್ಲ ಹಾಕಿ ಲೈಟೆಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಅವತ್ತು ನೋಡ್ಬಿಟ್ಟು ಅಂದ್ಕೊಂಡೆ, ಹಾಗೆ ಒಂದು ಸಾಂಗ್ ಹಾಕ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಇಲ್ಲಿ ಅಂತ ಅನ್ನಿಸ್ತಿತ್ತು ನನಗೆ. ಸೊ ಹಾಗೆ ಮೇಲ್ಗಡೆ ಲಾಸ್ಟ್ ಹೋದರೆ ಬರೀ ಗೇಮ್ಸ್ ಮಕ್ಕಳುಗಳಿಗೆ ಅಂತ. ಬಟ್ ಒಂದೇನೆಂದರೆ ಪುನರ್ವಾದ ಯಾವುದನ್ನು ಅವ್ನು ಕೇಳಲಿಲ್ಲ. ಮೋಸ್ಟ್ಲಿ ಅವನಿಗೆ ಅದು ಗೊತ್ತಾಗುತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಅದೆಲ್ಲ ಗೇಮ್ಸು ನಾನು ಆಟ ಆಡ್ಬೋದು, ಅದು ನಾನು ಕೂತ್ಕೋಬೋದು ಅಂತ ಅವನಿಗೆ ಗೊತ್ತಾಗ್ಲಿಲ್ವಾ ಏನೋ ಗೊತ್ತಿಲ್ಲ. ಬಟ್ ಅವ್ನು ಏನೂ ಕೇಳಲಿಲ್ಲ, ಸುಮ್ಮನೆ ನೋಡ್ದ, ನೋಡಿಕೊಂಡೇ ಖುಷಿ ಪಟ್ಕೊಂಡು ಎಂಜಾಯ್ ಮಾಡ್ದ ಅವನು ಅಷ್ಟೇ. ಒಂದನ್ನು ಅವ್ನು ಕೇಳಲಿಲ್ಲ. ಇಲ್ಲಿ ಅಂತ ಅಲ್ಲ, ಎಲ್ಲಿಗೆ ಕರ್ಕೊಂಡು ಹೋದ್ರೂ ಅವನು ಒಂದು ತಿನ್ನೋದನ್ನು ಕೇಳಲ್ಲ, ಒಂದು ಆಟ ಸಾಮಾನು ಕೇಳಲ್ಲ, ಏನೂ ಕೇಳಲ್ಲ. ನಾವು ಕೊಟ್ಟರೆ ತಗೋತಾನೆ, ಇಲ್ವಾ ಸುಮ್ಮನಿರ್ತಾನೆ. ತಿನ್ನೋದು ಅಷ್ಟೇ, ಅವನಿಗೆ ಪರಿಚಯ ಇರೋ ಅಂಥದ್ದೇನಾದರೂ ನೋಡಿದ್ರೆ ಮಾತ್ರ ಕೇಳ್ತಾನೆ. ಲೈಕ್ ಐಸ್ ಕ್ರೀಮು ಈ ಥರ. ಅದು ಬಿಟ್ಟು ಈಗ ಟ್ರೈನಲ್ಲಿ ಹೋಗ್ತೀವಿ, ಚುರುಮುರಿ, ಸಮೋಸ, ಅದು ಇದು ಏನೇನೋ ಮಾರಕ್ಕೆ ಬರ್ತಾರೆ. ಅವನು ಒಂದು ದಿವಸನೂ ಇಲ್ಲಿವರೆಗೂ ನನಗೆ ಅದು ಬೇಕು ತಗೊಡು ಅಂತ ಒಂದು ದಿನನೂ ಅವ್ನು ಕೇಳಿಲ್ಲ. ಆಟ ಆಡೋ ಸಾಮಾನು ಅಷ್ಟೇ, ಈಗ ಗೊತ್ತಾಗುತ್ತಲ್ವ ಇದು ಆಟ ಸಾಮಾನು, ಇದು ಆಟ ಆಡೋದಂತ. ಅದನ್ನ ನೋಡಿದ್ರೂ ಹೊರ್ಗಡೆ ಕರ್ಕೊಂಡು ಹೋದಾಗ ಅವನು ಒಂದು ದಿವ್ಸ ನಂಗೆ ಅದು ತಗೊಡು ಅಂತ ಅವ್ನು ಕೇಳಿದ ಮಗುನೇ ಅಲ್ಲ ಅದು. ಅದೊಂದು ವಿಷಯದಲ್ಲಿ ಖುಷಿ ಅನಿಸುತ್ತೆ ನನಗೆ ಅವನು ನೋಡಿದ್ರೆ. ಸೊ ಆಮೇಲೆ ಹೊರ್ಗಡೆ ಬಂದು ಅಲ್ಲಿ ಡಕ್ಕೆಲ್ಲ ಇಟ್ಟಿದ್ರು, ಲೈಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಕತ್ತಲೆ ಆಗ್ತಾ ಆಗ್ತಾ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲಿಂದ ಮನೆಗೆ ಬಂದ್ವಿ. ಪುನರ್ವಂಗೆ ಅದ್ರ ನೆಕ್ಸ್ಟ್ ಅದ್ರ ಎಸ್ಟರ್ಡೇ ಅವ್ನಿಗೇನು ಪಟಾಕಿ ಏನು ಕೊಡಿಸಿರ್ಲಿಲ್ಲ. ಅದಕ್ಕೆ ಹೂಕುಂಡ, ತಂತಿ ಮತಾಪು ಇದಷ್ಟು ಒಂದು 2-3 ಐಟಮ್ಸ್ ತಂದ್ಬಿಟ್ಟು ಅವನ ಹತ್ರ ಹಚ್ಚಿದ್ವಿ. ಬಟ್ ಅವನೇನು ಹಚ್ಚಕ್ಕೆ ಹೋಗಲಿಲ್ಲ, ಹಚ್ಚೋದು ನೋಡಿ ಎಂಜಾಯ್ ಮಾಡ್ತಿದ್ದ. ನೀನೇ ಹಾಕು ನೀನೇ ಹಾಕು ಅಂತಂದ್ಬಿಟ್ಟು ನಾನೇ ಹಚ್ತಿದ್ದೆ. ಅದನ್ನ ನೋಡ್ಕೊಂಡು ಅವ್ನು ಖುಷಿ ಪಟ್ಕೊತಿದ್ದ ಅಷ್ಟೇ. ಸೊ ಆಮೇಲೆ ಅದರ ನೆಕ್ಸ್ಟ್ ಡೇ ವಿಡಿಯೋ ಇದು. ಅಲ್ಲೇ ಮನೆಗೆ ತುಂಬ ಹತ್ರದಲ್ಲೇ ಒಂದು 2 to 3 kilometre ಒಳಗಡೆ ಡಿಸ್ಟೆನ್ಸ್ ಇದ್ದಿತ್ತು. ಡಿಮಾರ್ಟ್ ಇತ್ತು. ಸೊ ಹೋಗಿ ಬರೋಣ ತಡಿ ಅಂದ್ಬಿಟ್ಟು, ಯಾಕಂದ್ರೆ ಊರಿಗೆ ಹೊರಡೋಕೆ ಇನ್ನೂ ಟೈಮ್ ತುಂಬ ಟೈಮ್ ಇತ್ತು, ಸಂಜೆ ಹೋಗೋಣ ಅಂದ್ಕೊಂಡು ಇನ್ನು ಮನೇಲಿ ಸುಮ್ಮನೆ ಒಂದು ದಿವಸ ಪೂರ್ತಿ ಸುಮ್ಮನೆ ಮನೇಲಿ ಕೂತಿರಬೇಕು, ಹಂಗಾಗಿ ತಡಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾನು ಮಣಿ ಇಬ್ಬರೇ ಬಂದ್ವಿ ಅಲ್ಲಿಗೆ.
ಬಟ್ ಇಲ್ಲೆಲ್ಲ ಏನು ಅಂತಂದರೆ ಮನೆ ಹತ್ರದಲ್ಲಿರಬೇಕು, ನಾವು ಅದೇ ಏರಿಯಾದಲ್ಲಿರಬೇಕು. ಅಂದರೆ ಈಗ ಅಲ್ಲಿಂದ ನಾವು ಇಲ್ಲಿಂದ ಐಟಮ್ಸ್ನ ನಮ್ಮೂರಿಗೆ ತೊಗೊಂಡೋಗ್ತೀವಿ ಅಂತಂದರೆ ಸ್ವಲ್ಪ ರಿಸ್ಕ್. ಬಟ್ ನಿಯರ್ ಬೈ ಇರೋರಿಗೆ ಡಿಮಾರ್ಟ್ ಬೆಸ್ಟ್ ಆ್ಯಕ್ಚುಲಿ. ಯಾಕಂದರೆ ಸುಮಾರು ಆಫರೆಲ್ಲ ಬಿಟ್ಟಿರ್ತಾರೆ, ಬೈ ಒನ್ ಗೆಟ್ ಒನ್ ಇರುತ್ತೆ, ಸೊ ಕನ್ಸೆಷನ್ ಇರುತ್ತೆ, ಈ ಥರ ಸುಮಾರಿದೆ. ನಾನು ನೋಡಿ ನಾನು ಎಷ್ಟು ಐಟಮ್ಸ್ ತೊಗೊಂಬಿಡವೆ ಗೊತ್ತಾ ನಾನು ಹತ್ರದಲ್ಲಿ ಇದ್ದಿದ್ದರೆ. ಬಟ್ ಇಲ್ಲಿಂದ ಅಲ್ಲಿಗೆ ಯಾರು ಹೊತ್ಕೊಂಡು ಹೋಗ್ತಾರೆ? ಆಲ್ರೆಡಿ ಒಂದು ಲಗೇಜ್ ದೊಡ್ಡದಾಗಿ ಒಂದು ಲಗೇಜ್ ಆಗಿಬಿಟ್ಟಿದೆ ಬಟ್ಟೆಗಳ್ದೇನೆ. ಇನ್ನು ಪುನರ್ವ ಅವನೊಂದು ದೊಡ್ಡ ಲಗೇಜು, ಅದ್ರ ಮಧ್ಯೆ ಇನ್ನೊಂದು ಲಗೇಜೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಹಂಗೆ ಸುಮ್ಮನೆ ನೋಡಿಕೊಂಡು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಬೇಕು ನನಗಿಷ್ಟ ಆಗಿದ್ದೊಂದು ಕೆಲವೊಂದು ಐಟಮ್ಸ್ ಅಷ್ಟೇ ತೊಗೊಂಡೆ. ಜಾಮೂನ್ದು ಕಪ್ಪು ಒಂದು ಸೆಟ್ ಆಫ್ 6 ತಗೊಂಡೆ, ಚೆನ್ನಾಗಿತ್ತು. ಅದು ಶೇಪೇ ಚೆನ್ನಾಗಿದೆ ಅದು. ಸೊ ಅದೊಂದು ಇಷ್ಟ ಆಯಿತು ನನಗೆ, ಅದೊಂದು ತೊಗೊಂಡೆ. ಅದು ಬಿಟ್ಟರೆ ಇನ್ನೊಂದು 2-3 ಐಟಮ್ ಏನೋ ತೊಗೊಂಡೆ, ನನಗೆ ಮರ್ತೋಯ್ತು ಏನು ತೊಗೊಂಡೆ ಅಂತ. ಅಷ್ಟರಲ್ಲಿ ಪುನರ್ವ ಮಲ್ಕೊಂಬಿಟ್ಟಿದ್ದ. ನಾನು ಫುಲ್ ಆ್ಯಕ್ಚುಲಿ ಅದು ನೋಡಲೇ ಇಲ್ಲ. ಮಣಿಗೂ ಅವನ್ನ ಎತ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಆಗ್ತಿತ್ತು. ಆಮೇಲೆ ಮಣಿ ನೀನೇ ಕೌಂಟ್ರ್ ಹತ್ರ ಹೋಗು, ನಾನು ಕರ್ಕೋತೀನಿ ಅಂದ್ಬಿಟ್ಟು ನಾನು ಈ ಕಡೆ ಸೈಡಲ್ಲಿ ಬಂದು ನಿಂತಿದ್ದೆ. ಬಿಲ್ಲಿಂಗ್ ಎಲ್ಲ ಹಾಕಿಸ್ಕೊಂಡು ಬರೋ ಅಷ್ಟರಲ್ಲಿ ಅವ್ನು ಎದ್ದೇ ಬಿಟ್ಟ. ಅಂದರೆ ಅವ್ನು ಚೆನ್ನಾಗಿ ನಿದ್ದೆ ಹೊಡಿಯೋನು, ನನಗೆ ಎತ್ಕೊಳಕ್ಕಾಗಲಿಲ್ಲ. ಎತ್ಕೊಳಕ್ಕಾಗದೆ ತಡಿ ಟೇಬಲ್ ಮೇಲೆ ಮಲಗಿಸೋಣ ಅಂದ್ಬಿಟ್ಟು ಸ್ವಲ್ಪ ಮಲಗಿಸ್ದೆ, ಅಷ್ಟಕ್ಕೆ ಕಣ್ಣೇ ಬಿಟ್ಬಿಟ್ಟ. ಯಾಕಂದರೆ ಅವನಿಗೆ ಅವತ್ತು ಸ್ವಲ್ಪ ಜ್ವರ ಬಂದಂಗಿತ್ತು, ಹಾಗಾಗಿ ಒಂಚೂರು ಸಿರಪ್ ಹಾಕ್ಬಿಟ್ಟಿದ್ದೆ ಬೆಳಿಗ್ಗೆ. ಹಂಗಾಗಿ ಸ್ವಲ್ಪ ಅವನಿಗೆ ಸುಮ್ಮನೆ ಎತ್ಕೊಂಡು ಓಡಾಡ್ತಿದ್ದೀವಿ, ಎತ್ಕೊಂಡು ಓಡಾಡ್ತಿದ್ದಂಗೆ ಹಾಗೆ ಮಲ್ಕೊಂಬಿಟ್ಟಿದ್ದಾನೆ ಭುಜದ ಮೇಲೇ. ಆಮೇಲಿಂದ ಡಿಮಾರ್ಟಿಂದ ಇಲ್ಲೇ ಮನೆ ನಿಯರ್ ಒಂದು ಆರ್ಗ್ಯಾನಿಕ್ ಐಟಮ್ಸ್ ಎಲ್ಲ ಇರೋದೊಂದು ಶಾಪ್ ಇತ್ತು, ಅಲ್ಲಿಗೆ ಹೋಗಿದ್ವಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಮರದ ಬೌಲ್ ಇತ್ತು, ಅದು ಸಖತ್ ಇಷ್ಟ ಆಯಿತು ನನಗೆ. ಬಟ್ ಚಿಕ್ಕದಿತ್ತು, ಬಟ್ ಅದೊಂದಕ್ಕೇ 300 ರುಪೀಸ್ ಅದು. ಸೊ ಹಾಗೆ ನೋಡಿಕೊಂಡು ಆಮೇಲೆ ಅಲ್ಲಿ ಎಣ್ಣೆ ಎಲ್ಲ ಅಲ್ಲೇ ಮಾಡ್ತಾರೆ, ಖಾರದ ಪುಡಿ ಏನೋ ಕ್ವಾಂಟಿಟಿ ಇಷ್ಟಿಷ್ಟು ಅಂತ ಎಲ್ಲ ಹೇಳಿದ್ರೆ ಅಲ್ಲೇ ಎಲ್ಲ ಥರ ಐಟಮ್ಸು ಅಲ್ಲೇ ಸಿಗುತ್ತೆ. ಮಿಷಿನಲ್ಲೇ ಅವರೇ ಹುರಿತಾರೆ, ಅಲ್ಲೇ ನಮಗೆ ಇಷ್ಟು ಟೈಮ್ ಒಳಗಡೆನೆ ಮಾಡಿ ಅಲ್ಲೇ ಕೊಡ್ತಾರೆ. ನನಗೆ ಗಾಣ ನೋಡಬೇಕು ಅಂತ ಆಸೆ ಇತ್ತು, ಹೆಂಗೆ ಮಾಡ್ತಾರೆ ಎಣ್ಣೆ ಎಲ್ಲ ಹೆಂಗೆ ತೆಗಿತಾರೆ ಅಂತ. ಆಲ್ಮೋಸ್ಟ್ ತುಂಬ ಥರ ಎಣ್ಣೆಗಳಿಲ್ಲಿ ಮಾಡ್ತಾರೆ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಕಡಲೆ ಬೀಜದ ಎಣ್ಣೆ, ಎಳ್ಳೆಣ್ಣೆ, ಈ ಥರ ಸುಮಾರು ಐಟಮ್ಸು ಎಣ್ಣೆಗಳೆಲ್ಲ ಇಲ್ಲಿ ಸೇಲ್ ಮಾಡ್ತಾರೆ. ಅಲ್ಲೇ ಮಾಡಿಬಿಟ್ಟು ಅಲ್ಲೇ ಕೊಡ್ತಾರೆ, ಏನೂ ಮಿಕ್ಸ್ ಇಲ್ಲ. ನನಗಿದನ್ನು ನೋಡಬೇಕು ಅಂತ ನನಗೆ ಭಾಳ ಇಷ್ಟ ಇತ್ತು. ಸೊ ಹಾಗಾಗಿ ನೋಡಿಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು, ಆವಾಗ ನಾವು ಹೋಗಿದ್ದಾಗ ಕಡಲೆ ಬೀಜ ಹಾಕಿದ್ರು ಎಣ್ಣೆ ತೆಗಿಯೋದಕ್ಕೆ ಅಂತ. ಏನೂ ಮಿಕ್ಸ್ ಮಾಡಲ್ಲ, ಡೈರೆಕ್ಟ್ ಏನು ಬರುತ್ತೋ ಅದನ್ನೇ ಅಲ್ಲಿ ದೊಡ್ಡ ದೊಡ್ಡ ಅಂಡೆಗಳೆಲ್ಲ ಇಟ್ಟಿದ್ದಾರೆ, ಅದಕ್ಕೆ ತುಂಬಿಸಿಟ್ಟು ಅದನ್ನು ಬಾಟ್ಲಿಗೆ ಹಾಕಿ ಸೀಲ್ ಮಾಡ್ತಾರೆ.
ಬಟ್ ನನಗೇನು ಅನ್ನಿಸ್ತು ಗೊತ್ತಾ, ಒಳಗಡೆ ಹೋದಾಗ ಒಂದು 5 ನಿಮಿಷಕ್ಕೇ ವಾಕರಿಕೆ ಬರೋಂಗೆ ಅನ್ನಿಸ್ಬಿಡ್ತು. ಇನ್ನು ಅಲ್ಲೇ ಕೆಲಸ ಮಾಡೋರಿಗೆ ಎಣ್ಣೆ ಸ್ಮೆಲ್ಲಿಗೆ ಹೆಂಗೆ ಆಗಬೇಕು ಇವ್ರಿಗೆ ಅಂತ ನನಗೆ ಅನ್ನಿಸ್ತಿತ್ತು. ಅವ್ರಿಗೆ ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಒಂಥರ ಅದೊಂದು 5 ನಿಮಿಷ ಆ ಕಡಲೆ ಬೀಜದ್ದು ಎಣ್ಣೆ ಸ್ಮೆಲ್ಗೆ ಒಂಥರ ಅಸಹ್ಯ ಅನ್ಸೋಕೆ ಶುರುವಾಯಿತು, ವಾಕರಿಕೆ ಬರೋಂಗಿಲ್ಲ ಅನ್ನಿಸ್ಬಿಡ್ತು ನನಗೆ. ಆಮೇಲೆ ಅದೆಲ್ಲ ನೋಡಿಕೊಂಡು ಮನೆಗೆ ಹೋಗಿ ಊಟ ಮಾಡಿಕೊಂಡು ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಅವತ್ತು ಸಂಜೆ 8:30ಗೆ ಟ್ರೈನ್ ಇತ್ತು. ಆ ಟ್ರೈನಿಗೆ ಹೊರ್ಟೋಗೋಣ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ಮನೆಗೆ ಬಂದಿದ್ದು ಆ್ಯಕ್ಚುಲಿ ನೈಟು 12:30 ಆಗಿತ್ತು. ಬಂದು ಮಲಗಿಬಿಟ್ವಿ. ಸೊ ಅದರ ನೆಕ್ಸ್ಟ್ ಡೇ ವಿಡಿಯೋ ಇದು. ದೀಪಾವಳಿ ಅಲ್ವಾ, ಸೊ ಹಾಗಾಗಿ ಹೊರಗಡೆ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಓಕೆ ಗಾಯ್ಸ್, ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.